ಕನಕ ಗುರುಪೀಠದ ಪೀಠಾಧೀಶ್ವರ ಅಂತ ಪರಮ ಪೂಜನೀಯ ನಿರಂಜನಾನಂದ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತ ಮಹಾಶಯರೇ, ಅತ್ಯಂತ ಹೆಮ್ಮೆಯಿಂದ ಅಭಿಮಾನದಿಂದ ಇದು ಯಾವುದೋ ಒಂದು ಜನ್ಮದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಭಾಗ್ಯ ನನಗೆ ಲಭ್ಯ ಆಗಿದೆ. ಹೀಗಾಗಿ ಬಹಳ ಹೆಮ್ಮೆಯಿಂದ ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮನ ನಾನು ಉದ್ಘಾಟನೆ ಮಾಡ್ತೇನೆ ಅಂತಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಮಾತ್ರ ಈ ಸಮಯದಲ್ಲಿ ಜ್ಞಾಪಕ ಮಾಡ್ಕೊಳ್ತೇನೆ, ಈ ನಾಡಿನ ಜನತೆ ದಸರಾ ನೋಡಬೇಕು, ದಸರಾದ ವೈಭವ ನೋಡ್ಬೇಕು ಅನ್ನೋದಾದ್ರೆ ಮೈಸೂರಿಗೆ ಬರಬೇಕು. ಒಂದು ಜಾತ್ರಾ ಮಹೋತ್ಸವದ ವೈಭವವನ್ನು ಕಾಣಬೇಕು ಅಂತೇಳಿ ಬಯಸೋದಾದ್ರೆ ಬೇರೆ ದಾರಿಲ್ಲ, ಕೊಪ್ಪಳಕ್ಕೆ ಬರಬೇಕು. ಈ ಅದ್ಭುತವಾದ ಕಾರ್ಯಕ್ರಮದ ಬಹುಶಃ ಮಧ್ಯದಲ್ಲಿ ನಿಮ್ಮೆಲ್ಲರ ಮಧ್ಯೆ ಇದ್ದು ಚಾಲನೆ ಮಾಡುವಂಥ ಭಾಗ್ಯವನ್ನು ಪರಮ ಪೂಜ್ಯ ಶ್ರೀಗಳು ನಮಗೆ ಕರುಣಿಸಿದ್ದಾರೆ. ಬಹಳ ಹೆಮ್ಮೆಯಿಂದ ಮತ್ತು ಅಭಿಮಾನದಿಂದ ಶ್ರೀಗಳ ಅನುಮತಿಯ ಮೇರೆಗೆ, ಎಲ್ಲ ಪೂಜ್ಯರ ಅನುಮತಿಯ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೆ ಶರಣು ಶರಣಾರ್ಥಿಗಳು.
ಈ ಜಾತ್ರಾ ಮಹೋತ್ಸವಕ್ಕೆ ಏ ಒಂದು ನಿಮಿಷ ತಡೀರಿ, ಸಂಬಳ ಬಾರಿಸೋತಾರೆ. ಏ ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ, ಒಂದು ನಿಮಿಷ.
ಈ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಪರಮ ಪೂಜ್ಯರು, ಎಲ್ಲ ಹಿರಿಯ ಜನಪ್ರತಿನಿಧಿಗಳು, ಅದರ ಜೊತೆಗೆ ಅಪಾರ ಗವಿಸಿದ್ದಪ್ಪಜ್ಜನ ಭಕ್ತವೃಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ನಾನು ಮ್ಯಾಲೆ ಮಾತಾಡ್ತೇನೆ, ಎರಡ ಮಾತು ಹೇಳಿಬಿಡ್ತೇನೆ. ಒಂದು ಒಂದು ಬದುಕು ಸಾರ್ಥಕ ಆಗಬೇಕಾದ್ರೆ ಮನುಷ್ಯ ಏನು ಮಾಡಬೇಕು? ಒಂದು ಸಾರ್ಥಕತೆಯ ಜೀವನದ ಲಕ್ಷಣ ಅಂದ್ರೆ ಇಷ್ಟೇ, ಕೈಯಲ್ಲಿ ಸತ್ಕಾರ್ಯಗಳಿರಬೇಕು, ತಲೆಯಲ್ಲಿ ಸದ್ವಿಚಾರಗಳಿರಬೇಕು, ಬಾಯಲ್ಲಿ ಸವಿ ಮಾತುಗಳಿರಬೇಕು, ಹೃದಯದಲ್ಲಿ ಪ್ರೇಮ ಇರಬೇಕು. ಇಷ್ಟಿದ್ರೆ ಸಾಕು, ಅದು ಬದುಕಿನ ಸಾರ್ಥಕತೆಯ ಲಕ್ಷಣ. ಇಷ್ಟ ನೆನಪಿಡ್ರಿ, ತಲೆಯಾಗ ಚಲೋ ವಿಚಾರ ಇರಬೇಕು, ಕೈಯಾಗ ಚಲೋ ಕೆಲಸ ಇರಬೇಕು, ನಾಲ್ಗೆ ಮ್ಯಾಲ ಚಲೋ ಮಾತಿರ್ಬೇಕು, ಎದ್ಯಾಗ ಪ್ರೇಮ ಇರಬೇಕು. ಇಷ್ಟಿದ್ದು ಬಿಟ್ರ ನಾವು ಗವಿಸಿದ್ದಪ್ಪಜ್ಜನ ಗದ್ದಿಗೆಗೆ ಹೋಗಿ ದೀಪ ಹಚ್ಚೋದು ಬೇಕಾಗಿಲ್ಲ. ಇಷ್ಟಿದ್ರ ಅವನ ಬಂದು ನಿಮ್ಮ ಮನೆಯ ಜಗಲಿಯ ದೀಪ ಆಗಿ ನಿಮ್ಮ ಮನ್ಯಾಗ ಸದಾ ಇರ್ತಾನ. ಕೊನೆಗೆ ಎಲ್ಲ ಬಹಳ ಭಕ್ತರು ಸೇರಿದ್ದೀರಿ. ನಂದು ಒಂದೇ ಮಾತು ಗೊತ್ತಲ್ಲ, ನಿಮ್ಮ ಜಾತ್ರೆ ಮುಗೀತು, ನನ್ನ ಜಾತ್ರೆ ನೀವೆಲ್ಲ ಸಮಾಧಾನದಿಂದ ಸಂತೋಷದಿಂದ ಮನೆ ಮುಟ್ಟದ ಮೇಲೆ ನಮಗೆ ಅವತ್ತು ಆಗ ತೇರು ಎಳ್ದಂಗೆ ಆಗ್ತೈತಿ. ನೀವೆಲ್ಲ ದಯವಿಟ್ಟು ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ, ಯಾರು ಅವಸರ ಮಾಡಬೇಡ್ರಿ, ಒತ್ತಡ ಮಾಡಬೇಡ್ರಿ, ಸಮಾಧಾನದಿಂದ ಹೋಗ್ಬೇಕಷ್ಟೇ. ಒಂದು ಸ್ವಲ್ಪ ಗದ್ದಲಿದೆ, ಆದಷ್ಟು ನಿಂತು ಹೋಗ್ರಿ, ಯಾರು ಒತ್ತಬೇಡ್ರಿ. ಸಮಾಧಾನದಿಂದ ಸಾವಕಾಶವಾಗಿ ನಮ್ಮ ಜೊತೆ ಗವಿಸಿದ್ದಪ್ಪಜ್ಜನ ನನ್ನ ಹೃದಯ ಕುಂತು ನನಗೆ ನಡೆಸ್ತಾನ ಅನ್ನೋ ಭಾವನೆಯಿಂದ ಸಮಾಧಾನದಿಂದ ಹೋಗ್ರಿ. ತಮಗೆಲ್ಲ ಶರಣು ಶರಣಾರ್ಥಿಗಳು.
ಮುಂದ್ ಬಾ, ಮುಂದ್ ಬಾ, ಮುಂದ್ ಬಾ, ಮುಂದ್ ಬಾ. ಹಿಂದ್ ಬಾ, ಮಂದಿ ಬರ್ಬೇಕು ನಾವು. ಬೋಲೋ ಭರವಸೆ ಜೈ. ಒಂದ್ ಸೈಡ್ ಹಿಂದ ಮಂದಿ ಹಾ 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 ನೋಡಿ. ಹಿಂಗ ಬಾ, ಅಲ್ಲೇ ಬಾ, ಅಲ್ಲೇ ಬಾ, ಬೇಡ ನಮಗೆ. ಇಲ್ಲಿಂದ ಮಂದಿಯಿಂದ ಹಿಂಗ ಹೋಗಿ ಹಂಗ ಬಾ, ಹಿಂಗ್ ಕೆಳಗಿಂದ ಬಾ ಹಿಂಗ. ಎಂಟು ಹತ್ತು ಲಕ್ಷ ಜನ ಅದಾರ ಅನ್ನೋದು ವಿಜುವಲ್ ಆಗಂಗ ಆಗ್ಬೇಕು.
ಕೊಪ್ಪಳ ನಾವೆಲ್ಲರೂ ಕೂಡ ಗವಿಸಿದ್ದನ ಸಿದ್ದೇಶ್ವರ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದೀವಿ. ರಥೋತ್ಸವ ಚಾಲನೆ ಆಗಿದೆ. ಒಂದು ಈ ಜನಸಾಗರವನ್ನು ನೋಡಿದರೆ ಇವತ್ತು ಉತ್ತರ ಭಾರತದಲ್ಲಿ ಪ್ರಯಾಗರಾಜದಲ್ಲಿ ಮಾಘ ಸಮ್ಮೇಳನ ನಡೀತಾ ಇದೆ. ಉತ್ತರ ಭಾರತದಲ್ಲಿ ಮಾಘ ಸಮ್ಮೇಳನ ಆಯ್ತಂತಂದ್ರೆ ಅದೇ ರೀತಿಯಾಗಿ ದಕ್ಷಿಣ ಭಾರತದ ಕುಂಭಮೇಳ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥದ್ದು. ಕೊಪ್ಪಳ ಗವಿಸಿದ್ದಜ್ಜನ ಒಂದು ತೂಕ ಆದ್ರೆ ಇಲ್ಲಿ ಸೇರಿರ್ತಕ್ಕಂಥ ಭಕ್ತರ ಭಕ್ತರ ಭಕ್ತಿಯ ಒಂದು ತೂಕ ಅನ್ನುವಂಥದ್ದನ್ನ ನಾನು ಮನಗಂಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತನ್ನ ಹೇಳ್ತಾನೆ, ಮಮ ಭಕ್ತಾಹ ಮಮ ಅಧಿಕಂ ಅಂತ. ಭಕ್ತರು ನಮಗಿಂತ ದೊಡ್ಡವನು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಗವಿಸಿದ್ದನ ಅಜ್ಜನ ಭಕ್ತಿಗೆ ನಿಮ್ಮೆಲ್ಲರ ಒಂದು ಭಕ್ತಿಯ ಒಂದು ದೊಡ್ಡ ತೂಕ ಒಂದು ಮೇಲ್ಗೈ ಆಗುತ್ತೆ ಅನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮನ್ನೆಲ್ಲರೂ ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ನಾವು ನೋಡ್ತಾ ಇದ್ವಿ, ಜಾತ್ರೆ ಆ, ಕೊಪ್ಪಳದಲ್ಲಿ ಬಹಳ ದೊಡ್ಡ ಜಾತ್ರೆ ಆಗುತ್ತೆ ಅಂತ. ಆ ಸ್ವಾಮೀಜಿಯವರು ಇವತ್ತು ಈ ಜಾತ್ರೆಯಲ್ಲಿ ಆ ಆಹ್ವಾನವನ್ನು ನೀಡಿ ನಿಮ್ಮನ್ನೆಲ್ಲರನ್ನೂ ನೋಡುವಂತಹ ಸೌಭಾಗ್ಯವನ್ನು ನಮಗೆ ದೊರಕಿಸಿಕೊಟ್ಟಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮಿಸ್ತೇನೆ.
ಪರಮ ಪೂಜ್ಯ ಕಾಕಂಟಿ ಶ್ರೀಗಳು ಒಂದೆರಡು ಆಶೀರ್ವಚನದ ಮಾತುಗಳನ್ನು ಹೇಳಬೇಕು.
ಪೂಜ್ಯ ಗುರುದೇವರ ಇದು ಎಂಥ ಭಕ್ತಿಯ ಸಾಗರ ಅನ್ನೋದು ತೋರಿಸ್ತದೆ. ನಿಮ್ಮನ್ನೆಲ್ಲ ನೋಡಿ ಮಾತುಗಳೇ ಬರಲಾರ್ದಂಗೆ ಆಗ್ಯಾವ. ಆದ್ದರಿಂದ.
ಗವಿಸಿದ್ಧನ ಗವಿಸಿದ್ಧ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ, ಗವಿಸಿದ್ಧ ಶ್ರೀ ಮಾತೃಮಯಿ ಕಾರುಣ್ಯ ಮೂರ್ತಿ, ತ್ರಿಭುವನಕ್ಕೆ ಪ್ರೀತಿ, ತ್ರಿಭುವನಕ್ಕೆ ಪ್ರೀತಿ, ಲೋಕೋದ್ಧಾರಕ ಕಾಯಕ ಸಂತ, ಲೋಕೋದ್ಧಾರಕ ಕಾಯಕ ಸಂತ ಗವಿಸಿದ್ಧ ಮೂರ್ತಿ. ಸಿದ್ಧದಾಯಕ ಸಿದ್ಧದಾಯಕ ಭವ ಭವರೋಗ ವೈದ್ಯ ಪ್ರದಾಯಕ, ಸಿದ್ಧಿದಾಯಕ ಭವರೋಗ ವೈದ್ಯ ಪ್ರದಾಯಕ, ಭಕ್ತೋದ್ಧಾರಕ ಭಕ್ತೋದ್ಧಾರಕ, ಗವಿಸಿದ್ಧ ಬುದ್ಧ ಬಸವನ ಅವತಾರಕ, ಗವಿಸಿದ್ಧ ಬುದ್ಧ ಬಸವನ ಅವತಾರಕ, ಬೋಳೋಡಿ ಬಸವೇಶ್ವರಿಗೆ ಪ್ರೀತಿದಾಯಕ, ಬೋಳೋಡಿ ಬಸವೇಶ್ವರಿಗೆ ಪ್ರೀತಿದಾಯಕ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ಮಾತುಗಳನ್ನು ಶುಭವನ್ನು ಕೊಡ್ತೇನೆ. ಶುಭ ಭವತು. ಓಂ ಶಾಂತಿ ಶಾಂತಿ ಶಾಂತಿ.
ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗ ಅನ್ನುವ ರೂಪಾದಿಯೊಳಗೆ ಈ ಸಮಾಜದೊಳಗೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡಿರ್ತಕ್ಕ ಅಪ್ಪಿಕೊಂಡಿರ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಅಂತಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿ.
ಭಾವದಿಂದ ಇಷ್ಟೆಲ್ಲ ವೈಭವ ನಡೀತಿದ್ರು, ಅದು ಗುರುಗಳ ಶಕ್ತಿಯಿಂದ, ಆ ಪರಮ ಪೂಜ್ಯರ ಶಕ್ತಿಯಿಂದ ನಡೀತಾ ಇದ್ರು ಕೂಡ ಕಿಂಚಿತ್ತು ಅಹಂಕಾರ ಭಾವನೆ ಇಲ್ಲದೆ ಸದಾ ವಿನೀತರಾಗಿ ನಂದು ಏನಿಲ್ಲ ಎಲ್ಲ ಗವಿಸಿದ್ದಪ್ಪನ ಕೃಪೆಯಿಂದ ಇದು ನಡೀತದ ಅಂತ ಹೇಳಿ ಹೇಳುವಂತಹ ಏಕೈಕ ತ್ಯಾಗವಂತ ಅಪರೂಪದ ಸ್ವಾಮೀಜಿಯವರು ಯಾರಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಂತ ಮಹಾಸ್ವಾಮೀಜಿಯವರನ್ನ, ಅಂತ ಈ ಪರಂಪರೆಯನ್ನ, ಅಂತ ಈ ಮಠದ ವೈಭವವನ್ನ, ಅಂತ ಮಠದ ಭಕ್ತರನ್ನ ಕಾಣುವಂತಹ ನಾವು ನೀವು ಇಂಥ ಭಕ್ತಿಯನ್ನು ನೋಡುವಂತವರೇ ನಾವೆಲ್ಲ ಧನ್ಯರಂತ ನಾನು ಬಯಸ್ಕೊಂಡಿದ್ದೀನಿ. ಪೂಜ್ಯರ ಸೇವೆ ಅನನ್ಯ. ನಮ್ಮ ನಾಡಿಗೆ ಇವತ್ತು ಸಾವಿರಾರು ಜನ ಪೂಜ್ಯರ ಇದ್ದಾರೆ, ಆದ್ರೆ ಎಲ್ಲರಿಗೂ ಮಾದರಿಯಾಗುವಂತಹ ಸ್ವಾಮೀಜಿಯವರು, ಜಗತ್ತಿಗೆ ಮಾದ-, ಮಾದರಿಯಾಗುವಂತಹ ಸ್ವಾಮೀಜಿಯವರನ್ನು ಕೊಟ್ಟಿದ್ದು ಯಾವುದಂತಂದ್ರ ನಮ್ಮ ಕೊಪ್ಪಳದ ಗವಿಮಠ ಇವತ್ತು ನಮ್ಮ ಜಗತ್ತಿಗೆ ಸ್ವಾಮಿ ಕುಲಕ್ಕೆ ಒಂದು ಗೌರವ ತಂದು ಕೊಟ್ಟಿದೆ. ಸ್ವಾಮೀಜಿಯವರಿಗೆ ಕಿಮ್ಮತ್ತು ಇವತ್ತು ಹೆಚ್ಚಾಗುತ್ತಿದೆ ಪರಮ ಪೂಜ್ಯ ಪೂಜ್ಯರಿಂದ. ಈ ಮಠದ ಪರಂಪರೆ ಇವತ್ತು ನಮ್ಮ ನಾಡಿಗೆ ಅಧ್ಯಾತ್ಮದ ಶಿಕ್ಷ ಶೈಕ್ಷಣಿಕವಾದಂತಹ ಒಂದು ಕ್ರಾಂತಿಯನ್ನ ಮಾಡಿದೆ. ಮತ್ತು ದಾಸೋಹ ಬಹುತೇಕ ಹನ್ನೆರಡನೇ.
ಬಿಜಿಕಲ್ ಶ್ರೀಗಳಿಂದ ಗವಿಸಿದ್ದೇಶ್ವರ ಮಹಾರಾಜ ಕಿ, ಶಿವಶಾಂತ ಶಿವಯೋಗಿ ಮಹಾರಾಜ ಕಿ, ಮರಿಶಾಂತ ಶಿವಯೋಗಿ ಮಹಾರಾಜ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ ಕಿ, ಗವಿಸಿದ್ದೇಶ್ವರ ಮಹಾರಾಜ ಕಿ.
Gavisideshwara Maharaj ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.